ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Bennenagari_ hudgi_Anusha. ಇವತ್ತು ತುಪ್ಪ ಕಾಸೋದು ಹೇಗಂತ ಹೇಳ್ಬಿಟ್ಟು ನೋಡೋಣ. ನನ್ನ ಹಿಂದಿನ ವಿಡಿಯೋದಲ್ಲಿ ಶುದ್ಧವಾದ ಬೆಣ್ಣೆನ ತೆಗೆಯೋದು ಹೇಗಂತ ಹೇಳ್ಬಿಟ್ಟಿದೆ, ನೋಡಿಲ್ಲ ಅಂದರೆ ಒಮ್ಮೆ ನೋಡ್ಕೊಂಡು ಬನ್ನಿ. ನೋಡಿ, ಈ ಥರ ಸ್ವಲ್ಪ ಒಂದು ಎರಡು ಬೆಳ್ಳುಳ್ಳಿನ ತಗೊಂಡು ಈ ಥರ ಸ್ವಲ್ಪ ಜಜ್ಜಿ ಇಟ್ಕೋತಾ ಇದ್ದಾರೆ ನಮ್ಮಮ್ಮ. ಆ್ಯಂಡ್ ಒಂದು ವೀಳ್ಯದೆಲೆನೂ ತೊಗೊಂಡಿದ್ದಾರೆ. ಅದ್ರ ಜೊತೆಗೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಇದನ್ನು ಹಾಕೋದ್ರಿಂದ. ಇದ್ರ ಜೊತೆಗೆ ನೀವು ನುಗ್ಗೆ ಸೊಪ್ಪು ಬರುತ್ತಲ್ಲ, ಎಳೆಯದು ನುಗ್ಗೆ ಸೊಪ್ಪು ಕೂಡ ಹಾಕ್ಬೋದು, ತುಂಬ ಟೇಸ್ಟ್ ಬರುತ್ತೆ ನುಗ್ಗೆ ಸೊಪ್ಪು ಹಾಕೋದ್ರಿಂದ. ಮೊದಲಿಗೆ ಈ ಥರ ಒಂದು ಪಾತ್ರೆಯಲ್ಲಿ ಬೆಣ್ಣೆನ ಕಾಯ್ಲಿಕ್ಕೆ ಇಡಬೇಕು. ತಾನಾಗೆ ಅದು ಮೆಲ್ಲಗೆ ಕರಗುತ್ತೆ. ಸ್ವಲ್ಪ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟಿರಿ, ಅದು ತಾನಾಗೆ ನಿಧಾನಕ್ಕೆ ಕರಗತ್ತೆ. ಪೂರ್ತಿ ಕರಗೋವರೆಗೂ ಬಿಟ್ಬಿಡಿ. ನಾವು ಕಾಸ್ತಾ ಇರೋದು ಹಸುವಿನ ಬೆಣ್ಣೆಯಿಂದ, ಅದಕ್ಕೆ ಇದು ಯೆಲ್ಲೋ ಕಲರ್ ಇದೆ. ನೀವು ಎಮ್ಮೆದೇನಾದರೂ ಬೆಣ್ಣೆ ತೊಗೊಂಡಿದ್ರಿ ಅಥವಾ ಮಾಡ್ಕೊಂಡಿದ್ರಿ ಮನೇಲೆ ಬೆಣ್ಣೆ ಅಂದರೆ ಅದು ವೈಟ್ ಕಲರ್ ಇರುತ್ತೆ, ಪೂರ್ತಿ ವೈಟ್ ಕಲರಲ್ಲಿ ಇರುತ್ತೆ. ನೋಡಿ, ಈ ಥರ ಬೆಣ್ಣೆ ಕರಗಿಸ್ತಾ ಇದ್ದಾರೆ. ಈ ಥರ ನೊರೆ ನೊರೆ ಬರೋದು ಇದು ಕಾಮನ್, ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ಬಟ್ ಏನಾದರೂ ಮಿಕ್ಸ್ ಇದೆ ಅಂತ ಕಂಡುಹಿಡಿಯೋದು ಹೆಂಗೆ ಅಂದರೆ, ಒಂದು ಸ್ವಲ್ಪ ಬೆಣ್ಣೆನ ತೊಗೊಂಡ್ಬಿಟ್ಟು ಕೈ ಮೇಲೆ ಸವರ್ಕೊಳ್ಳಿ. ಆ ಬೆಣ್ಣೆನ ಸವರ್ಕೊಳ್ಳುವಾಗ ನಿಮ್ಗೇನಾದರೂ ಅದು ಸ್ವಲ್ಪ ಹಿಟ್ಟು ಮಿಕ್ಸ್ ಇದ್ದರೆ ಹಿಟ್ಟಿಟ್ಟು ಥರನೇ ಫೀಲ್ ಬರುತ್ತೆ. ಏನೂ ಮಿಕ್ಸ್ ಇಲ್ಲ, ಶುದ್ಧವಾಗಿದೆ ಅಂದರೆ ಅದು ಎಣ್ಣೆ ಥರ ಫೀಲ್ ಕೊಡುತ್ತೆ. ಇಲ್ಲಿ ನೋಡಿ, ನಮ್ಮಮ್ಮ ಈ ಥರ ಸ್ವಲ್ಪ ಕರಗಿಸಿದ್ದಾದಮೇಲೆ ಸೋಸ್ಕೊತಾ ಇದ್ದಾರೆ. ಏನಾದರೂ ಸ್ವಲ್ಪ ಕಸ ಕಡ್ಡಿ ಇದ್ದರೆ ಅದು ನೀಟಾಗಿ ಫಿಲ್ಟರ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಒಂದು ಜಾಲರಿ ಇಟ್ಕೊಂಡ್ಬಿಟ್ಟು ಸೋಸ್ಕೊಂಡ್ರು. ಇದನ್ನು ಮತ್ತೆ ಕಾಯ್ಲಿಕ್ಕೆ ಇಡಬೇಕು. ಈ ಥರ ಸೋಸ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಕ್ಲೀನಾಗಿರೋ ಪಾತ್ರೆಯಲ್ಲಿ ಅದನ್ನು ಕಾಯ್ಲಿಕ್ಕೆ ಇಡಬೇಕು. ಈ ಥರ ಸೋಸಿ ಮತ್ತೆ ಪಾತ್ರೆಗೆ ಹಾಕಿದ ಮೇಲೆ ನೋಡಿ, ನಮ್ಮಮ್ಮ ಉಪ್ಪು ಹಾಕಿದ್ರು. ಇಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕೊಂಡ್ಮೇಲೆ ಈ ಥರ ಮತ್ತೆ ಕುದಿಯೋಕ್ಕೆ ಬಿಟ್ಟು ಸ್ಟಾರ್ಟಿಂಗಲ್ಲಿ ಇಲ್ಲಿ ಖಾರ ಪುಡಿ ಮತ್ತು ಉಪ್ಪು ಹಾಕಿದರು. ಖಾರ ಪುಡಿ ಬೇಕಾದರೆ ನೀವು ಸ್ಕಿಪ್ ಮಾಡ್ಬೋದು, ಅಥವಾ ಲಾಸ್ಟಲ್ಲಿ ಬೇಕಾದರೂ ಹಾಕ್ಕೋಬೋದು. ನಾವು ಫಸ್ಟಲ್ಲೇ ಹಾಕಿದ್ದೀವಿ. ಕಾದಿಸಿದಾದ್ಮೇಲೆ ಕೂಡ ಲಾಸ್ಟಲ್ಲಿ ನೀವು ಖಾರ ಪುಡಿ ಆ್ಯಡ್ ಮಾಡ್ಕೋಬೋದು. ಈ ಥರ ಕಾಯ್ಲಿಕ್ಕಿಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೆಟರ್. ಇಷ್ಟಾದ ನಂತರ ಅದನ್ನು ಚೆನ್ನಾಗಿ ಕಾಯ್ಲಿಕ್ಕೆ ಬಿಟ್ಬಿಡಿ. ಅದರಲ್ಲೇ ಇರೋ ನೀರೆಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಅದು ಈ ಥರ ಕುದೀತಾ ಇದ್ದರೆ ತುಪ್ಪ ರೆಡಿ ಆಗುತ್ತೆ. ಇದು ಪ್ರೊಸೆಸ್ ಒಂದು 15ರಿಂದ 20 ನಿಮಿಷ ತಗೊಳುತ್ತೆ. 3 ಮಿನಿಟ್ಸಲ್ಲಿ ನಾನು ಇದನ್ನು ತೋರಿಸಿದ್ದೀನಿ. ಬಟ್ ಇದು ಒಂದು 15 to 20 minutes ಅಂತೂ ಬೇಕು ತುಪ್ಪ ಚೆನ್ನಾಗಾಗಲಿಕ್ಕೆ. ಹಾಗಾದ್ರೇ ಮರಳು ಮರಳಾಗಿ ಬರೋದು, ಇಲ್ಲ ಅಂದರೆ ಅದು ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳಿ ಈ ಹಂತದಲ್ಲಿ. ಆವಾಗಲೇ ನಾವು ಚಚ್ಚಿಟ್ಕೊಂಡಿದ್ವಲ್ಲ ಅದೇ ಬೆಳ್ಳುಳ್ಳಿನ ಹಾಕಿದರು. ಖಾರ ಪುಡಿ ನಿಮಗೆ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಂಬಿಡಿ. ಇಲ್ಲ ನಿಮಗೆ ಒರ್ಜಿನಲ್ ಕಲರ್ ಬೇಕು ಅಂದರೆ ಹಾಗೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಕಲರ್ ಬೇಕು ಸ್ವಲ್ಪ ಅಂದರೆ ಖಾರ ಪುಡಿ ಹಾಕ್ಕೋಬೋದು. ಒಬ್ರೊಬ್ರು ಅರಿಶಿನ ಪುಡಿನೂ ಹಾಕ್ತಾರೆ, ನನಗೆ ಅರಿಶಿನ ಪುಡಿ ಇಷ್ಟ ಆಗಲ್ಲ. ವೀಳ್ಯದೆಲೆನೂ ಹಾಕಿದ್ರು. ನೋಡಿ, ಇವಾಗ ನೀರು ಚುಮ್ಸಿದ್ರು. ನೀರು ಚುಮ್ಸಿದಾಗ ಈ ಥರ ಚಟ ಚಟ ಅಂತ ಸಿಡಿಬೇಕು, ಅದು ಶಬ್ದ ಬರಬೇಕು. ಹಂಗಾದ್ರೆ ತುಪ್ಪ ರೆಡಿಯಾಗಿದೆ ಅಂತೇಳಿ ಅರ್ಥ. ಇಲ್ಲ ಅಂದರೆ ಇನ್ನೂ ಬರಬೇಕು ತುಪ್ಪ ಅಂತ.
ಸೊ ಬೆಣ್ಣೆನಲ್ಲಿ ಮೈದಾ ಅಥವಾ ಬೇರೆ ಯಾವುದೇ ಹಿಟ್ಟು ಮಿಕ್ಸ್ ಇದ್ರೂ ಕೂಡ ಅದು ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ, ಗೊತ್ತಾಗ್ಬಿಡುತ್ತೆ ಅವಾಗೇ ಅದರಲ್ಲೇನೋ ಮಿಕ್ಸ್ ಇದೆ ಅನ್ನೋದು. ಈ ಥರ ಕಾಸಿದ ಮೇಲೆ ಆರಿದ ಮೇಲೆ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ತುಪ್ಪ ರೆಡಿ ಆಗುತ್ತೆ. ಅದರಲ್ಲಿ ಬಂದಿರತಕ್ಕಂಥ ಉಪ್ಪು ಅಂದರೆ ಗಸಿ ಅಂತ ಹೇಳ್ತಾರೆ ಅದಕ್ಕೆ, ಅದು ಅನ್ನದ ಜೊತೆ ಅದರಲ್ಲಾದರೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಈ ಎಲೆ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅನ್ನದ ಜೊತೆ ಆಗಲಿ ಅದ್ರ ಜೊತೆನಾದರೂ ನೀವು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ತುಪ್ಪ ಮರಳು ಮರಳಾಗಿರಬೇಕು, ಹಂಗಾದರೆ ತುಪ್ಪ ಕರೆಕ್ಟಾಗಿ ಬಂದಿದೆ ಅಂತೇಳಿ.
ಸೊ ನೋಡಿದ್ರಲ್ಲ ಈಗ ತುಪ್ಪ ಕಾಸೋದು ಹೇಗೆ ಅಂತ ಹೇಳ್ಬಿಟ್ಟು. ತುಂಬ ಜನಕ್ಕೆ ಒಂದು ಮೂಢನಂಬಿಕೆ ಇರುತ್ತೆ, ತುಪ್ಪ ತಿನ್ನೋದ್ರಿಂದ ದಪ್ಪ ಆಗ್ತೀವಿ, ಫ್ಯಾಟಿ ಆಗ್ತೀವಿ, ಈ ಥರ ಎಲ್ಲ ಮೂಢನಂಬಿಕೆ ಇರುತ್ತೆ. ಆ ಥರ ಏನೂ ಇಲ್ಲ, ಇದು ಒಂದು ಒಳ್ಳೆ ಫ್ಯಾಟ್ ಅಂತಲೇ ಹೇಳ್ತಾರೆ, ಗುಡ್ ಫ್ಯಾಟ್ ಇದು. ತುಪ್ಪವನ್ನು ತಿನ್ನೋದ್ರಿಂದ ಮಕ್ಕಳಿಗೆ ಒಳ್ಳೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮತ್ತು ಸ್ಕಿನ್ ಗ್ಲೋ ಆಗುತ್ತೆ. ಬಾಣ್ತಿರಿಗೆಲ್ಲ ತುಪ್ಪ ಬೇಕೇ ಬೇಕು ಆ್ಯಕ್ಚುಲಿ. ಏನಂದರೆ ಅವರಿಗೆ ತುಪ್ಪ ಮತ್ತು ರೈಸ್ ಇಲ್ದಲೆ ಊಟನೇ ಇಲ್ಲ ಅಂತ ಹೇಳ್ಬೋದು. ಎಲ್ಲದರಲ್ಲೂ ತುಪ್ಪನ ಮಿಕ್ಸ್ ಮಾಡಿಕೊಡ್ತಾರೆ. ತುಂಬ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದ್ದಾವೆ. ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗ್ತವೆ ಮಕ್ಕಳಿಗೆ, ನಮಗೆ ಆಗಲಿನೂ. ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ thank you.